Hello friends, welcome to Vindhya Acharya's Kitchen. Friends, ನಾನಿವತ್ತೊಂದು ಟೇಸ್ಟಿಯಾದ ಒಂದು ಬಿರಿಯಾನಿಗೆ ಅಥವಾ ಕುಷ್ಕಕ್ಕೆಲ್ಲ ಮಾಡುವಂಥ ಗ್ರೇವಿಯನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ದಪ್ಪ ಮೆಣಸಿನಕಾಯಿಯನ್ನು ಉಪಯೋಗಿಸಿಕೊಂಡು ಮಾಡ್ತಾ ಇದ್ದೇನೆ. ನೀವು ಕಾ ಬೇಕಾದರೆ ಖಾರ ಇಲ್ಲದು ಹಸಿಮೆಣಸಿನಕಾಯನ್ನು ಯೂಸ್ ಮಾಡಿಕೊಂಡು ಮಾಡ್ಬೋದು. ಇದೊಂದು ಆಂಧ್ರ ಸ್ಟೈಲ್ recipe, ತುಂಬ ಟೇಸ್ಟಿಯಾಗಿರ್ತದೆ. ಬೇಕಾದರೆ ನಾವು ಖಾಲಿ ವೈಟ್ ರೈಸ್ ಅನ್ನದ ಜೊತೆ ಬೇಕಾದ್ರೂ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರ್ತದೆ. ಒಂದ್ಸಲ ಟ್ರೈ ಮಾಡಿ. ಈಗ ಇದನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಇದು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಫಸ್ಟ್ ನಾನಿಲ್ಲಿ ಒಂದು ಬಾಣಲೆ ಒಂದು ಬಾಣಲೆಯಲ್ಲಿ ಒಂದು ಕಾಲು ಕಪ್ನಷ್ಟು ನೆಲಗಡಲೆಯನ್ನು ತಗೊಂಡಿದ್ದೇನೆ, ಕಡಲೆ ಬೀಜವನ್ನು ತಗೊಂಡಿದ್ದೇನೆ. ಒಂದು ಕಾಲು ಕಪ್ ಅಂದರೆ ಒಂದು ಮೂರು ಸ್ಪೂನ್ನಷ್ಟು ತಗೊಂಡಿದ್ದೇನೆ ಇಲ್ಲಿ ನೆಲಗಡಲೆಯನ್ನು. ಇದನ್ನು ಸ್ವಲ್ಪ ಹುರ್ಕೊಳ್ತಾ ಇದ್ದೇನೆ, ಎಣ್ಣೆ ಹಾಕ್ಕೊಳ್ತಾ ಇಲ್ಲ ಫಸ್ಟಿಗೆ ಫಸ್ಟಿಗೆ ಹಾಗೆ ಡ್ರೈಯಾಗಿ ಹುರ್ಕೊಳ್ತಾ ಇದ್ದೇನೆ. ಇದಕ್ಕೊಂದು ಸ್ವಲ್ಪ ಕಾಲು ಸ್ಪೂನ್ನಷ್ಟು ಮೆಂತ್ಯಕಾಳನ್ನು ಹಾಕ್ಕೊಳ್ತಾ ಇದ್ದೇನೆ. ಇದೆರಡನ್ನು ಹಾಕ್ಕೊಂಡ್ಮೇಲೆ ಇದಕ್ಕೊಂದು ಮೂರು ಸ್ಪೂನ್ನಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಎರಡು ಸ್ಪೂನ್ನಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ಕೊಳ್ತಾ ಇದ್ದೇನೆ. ನೆನಪಿರಲಿ, ಇದಕ್ಕೆ ಫಸ್ಟಿಗೆ ಎಣ್ಣೆ ಹಾಕೋದು ಬೇಡ. ಆಮೇಲೆ ನಾನಿಲ್ಲಿ ಒಂದು ನೀರುಳ್ಳಿಯನ್ನು ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಹಾಕಿದ್ದೇನೆ. ಮತ್ತು ಮತ್ತು ಒಂದು ಮೂರು ಟೇಬಲ್ ಸ್ಪೂನ್ನಷ್ಟು ತೆಂಗಿನಕಾಯನ್ನು ಹಾಕ್ಕೊಂಡಿದ್ದೇನೆ. ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ನೀವು ಹೆರೆದು ಹಾಕೊಳ್ಳೋದು, ತುರಿದು ಹಾಕೊಳ್ಳೋದಾದರೆ ಒಂದು ಮೂರು ಸ್ಪೂನ್ನಷ್ಟು ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡ್ರೆ ಸಾಕು. ಇದೆಲ್ಲ ಸ್ವಲ್ಪ ಸಾಫ್ಟ್ ಆಗುವವರೆಗೆ ನಾವು ಫ್ರೈ ಮಾಡ್ಕೊಳ್ಬೇಕು. ನೀರುಳ್ಳಿ ಮತ್ತು ತೆಂಗಿನಕಾಯಿ ಹಾಕಿದ ಮೇಲೆ ಒಂದು ಸ್ವಲ್ಪ ಬೇಕಾದರೆ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೋದು. ನೀರುಳ್ಳಿ ಎಲ್ಲ ಅಂದರೆ ಹಸಿ ಸ್ಮೆಲ್ ಹೋಗಬೇಕು ನಮಗೆ. ಹಸಿ ಸ್ಮೆಲ್ ಹೋಗಿ ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಈಗ ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ತೇನೆ. ಇದನ್ನು ತಣ್ಣಗಾದ ಮೇಲೆ ಇದು ಗ್ರೈಂಡ್ ಮಾಡಿಕೊಳ್ಳಿ, ಇಲ್ಲಾಂದರೆ ಅದು ಕಷ್ಟ ಆಗ್ತದೆ ಗ್ರೈಂಡ್ ಮಾಡಲಿಕ್ಕೆ. ಈಗ ಅದು ತಣ್ಣಗೆ ಮಾ ಆಗುವಷ್ಟು ನಾನಿಲ್ಲಿ ಮೆಣಸು ಉಂಟಲ್ಲ, ಈ ಥರ ನೋಡಿ, ಈ ಥರ ದಪ್ಪ ಮೆಣಸನ್ನು ತಗೊಂಡಿದ್ದೇನೆ. ನೀವು ಬೇಕಾದರೆ ಹಸಿ ಮೆಣಸಿನ್ಕಾಯಿ ಖಾರ ಇಲ್ಲದು ಬರ್ತದಲ್ಲ, ಅದನ್ನು ಬೇಕಾದರೆ ತಗೊಳ್ಬೋದು. ನಾನು ಇಲ್ಲಿ ಮಕ್ಕಳೆಲ್ಲ ತಿನ್ನೋದ್ರಿಂದ ಈ ಥರ ದಪ್ಪ ಮೆಣಸನ್ನು ತಗೊಂಡಿದ್ದೇನೆ. ಈಗ ಇದನ್ನು ಈ ಥರ ಸೀಲ್ ಮಾಡಿಕೊಂಡು ಇದರ ಒಳಗಿನ ಈ ಥರ ಬೀಜವನ್ನು ತೆಗೆದುಕೊಳ್ಬೇಕು. ಬೀಜ ಇದ್ದರೆ ತುಂಬ ಖಾರ ಆಗ್ತದೆ, ಅದಕ್ಕೋಸ್ಕರ ಬೀಜವನ್ನು ಎಲ್ಲ ತೆಗೆದುಕೊಳ್ಬೇಕು ಈ ಥರ. ಇದು ಸುಲಭವಾಗಿ ನೋಡಿ ಬರ್ತದೆ ಬರುತ್ತೆ. ಈ ಥರ ಎಲ್ಲ ಮೆಣಸಿನ ಬೀಜ ತಗೊಂಡು ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ತೇನೆ ನೋಡಿ. ಈ ಥರ ಖಾರ ಇಲ್ಲದು ಸಣ್ಣ ಮೆಣಸು ತಗೊಂಡ್ರೆ ನೀವು ಹಾಗೆ ಬೇಕಾದರೆ ಇಡೀ ಇಡೀ ಮೆಣಸನ್ನು ಹಾಕಿ ಅಂದರೆ ಸೀಲ್ ಮಾಡಿಕೊಂಡು ಹಾಕ್ಕೊಂಡ್ರೆ ಸಾಕಾಗ್ತದೆ. ಇದು ತುಂಬ ದೊಡ್ಡದಿರೋದ್ರಿಂದ ಈ ಥರ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದೇ ಥರ ಈ ನಾಲ್ಕು ಮೆಣಸನ್ನು ಹಸಿ ಮೆಣಸಿನಕಾಯಿ ದಪ್ಪ ಮೆಣಸನ್ನು ಕಟ್ ಮಾಡಿಟ್ಕೊಂಡಿದ್ದೇನೆ. ಈಗ ನಾನಿಲ್ಲಿ ಮಿಕ್ಸಿ ಜಾರಿಗೆ ಈ ತಣ್ಣಗೆ ಆದ ನೆಲಗಡಲೆ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೇನೆ. ನೆಲಗಡಲೆ, ಕೊತ್ತಂಬರಿ, ಮೆಂತೆ, ನೀರುಳ್ಳಿ ಮತ್ತು ತೆಂಗಿನಕಾಯಿ ಇಷ್ಟದ ಮಿಶ್ರಣವನ್ನು ಈಗ ತಗೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ನೈಸಾಗಿ ಗ್ರೈಂಡ್ ಮಾಡಿ. ಇನ್ನೊಂದು ಇಲ್ಲಿ ಮಿಕ್ಸಿ ಜಾರಿಗೆ ನಾನು ಬರೀ ಎರಡೇ ಎರಡು ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ನೈಸಾಗಿ ಆಗಬೇಕಂತ ಇಲ್ಲ, ತರಿ ತರಿಯಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೋದು. ಈಗ ಇಲ್ಲಿ ನಾನು ಒಂದು ಬಾಣಲೆಯನ್ನು ತಗೊಂಡು ಅದಕ್ಕೆ ಗ್ಯಾಸನ್ನು ಆನ್ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಒಂದು ಏಳರಿಂದ ಎಂಟು ಸ್ಪೂನ್ ಎಣ್ಣೆ ಅಂತೂ ಹಾಕ್ಕೊಳ್ಳೇಬೇಕು. ತುಂಬ ಕಡಿಮೆ ಎಣ್ಣೆಯಲ್ಲಿ ಈ recipe ಮಾಡಿದರೆ ಚೆನ್ನಾಗಾಗೋದಿಲ್ಲ. ಈಗ ಇದಕ್ಕೆ ನಾನು ಕಟ್ ಮಾಡಿಟ್ಟುಕೊಂಡ ಮೆಣಸು ಉಂಟಲ್ಲ, ದಪ್ಪ ಮೆಣಸು, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ನಾನು ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ತೇನೆ. ಅಂದರೆ ನಾವು ಈಗ ಬಜ್ಜಿ ಬೋಂಡ ಎಲ್ಲ ಮಾಡುವಾಗ ಹೇಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ತೀವಿ ಅದೇ ಥರ ಇದು ಕಂಪ್ಲೀಟಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಕರೆಕ್ಟಾಗಿ ಎಣ್ಣೆಯಲ್ಲಿ ಫ್ರೈ ಆದರೆ ಅದರ ಖಾರನೂ ಇರುವುದಿಲ್ಲ. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಮತ್ತು ಟೇಸ್ಟ್ ಜಾಸ್ತಿ ಆಗಿರ್ತದೆ. ಅದಕ್ಕೋಸ್ಕರ ಇದನ್ನು ಎಣ್ಣೆಯಲ್ಲಿ ಒಂದು ಐದಾರು ನಿಮಿಷ ಆದರೂ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಇದು ಫ್ರೈ ಆಗುವಾಗ ನೋಡಿ ಇದರ ಕಲರ್ ಸ್ವಲ್ಪ ಚೇಂಜ್ ಆಗ್ತದೆ, ಸಾಫ್ಟ್ ಆದಾಗೆ ಆಗ್ತದೆ, ಸ್ವಲ್ಪ ಲೈಟ್ ಬ್ರೌನ್ ಬ್ರೌನ್ ಆದಾಗೆ ಆಗ್ತದೆ. ಅಷ್ಟರವರೆಗೆ ನಾವು ಫ್ರೈ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಇದನ್ನು ಪ್ಲೇಟಿಗೆ ತೆಗೆದುಕೊಳ್ತಾ ಇದ್ದೇನೆ. ಈಗ ಇಷ್ಟು ಉಳಿದ ಎಣ್ಣೆಯನ್ನು ನಾನು ಗ್ರೇವಿಗೆ ಯೂಸ್ ಮಾಡ್ಕೊಳ್ತೇನೆ. ಗ್ರೇವಿಗೂ ಸಹ ಹಾಗೆ ಸ್ವಲ್ಪ ಈ ಎಣ್ಣೆ ಜಾಸ್ತಿ ಹಾಕ್ಕೊಂಡೇ ಮಾಡುವ recipe ಇದು. ಕಡಿಮೆ ಎಣ್ಣೆಯಲ್ಲಿ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಈ ಮೆಣಸು ಹುರಿದ ಎಣ್ಣೆಯಲ್ಲೇ ನಾನು ಉಳಿದ ಮಸಾಲೆಗಳನ್ನು ಹಾಕ್ಕೊಂಡು ಗ್ರೇವಿ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದು ಬಿಸಿಯಾಗಿ ಕೂಡ ಉಂಟು. ಈಗ ಇದೇ ಎಣ್ಣೆಗೆ ನಾನು ಈ ಪಲಾವ್ ಎಲೆ ಮತ್ತು ಕೊ ಚಕ್ಕೆ, ಲವಂಗ, ಎರಡು ಏಲಕ್ಕಿ ಮತ್ತು ಇಲ್ಲಿ ಚಕ್ರದ ಹೂವನ್ನು ಹಾಕ್ಕೊಂಡಿದ್ದೇನೆ. ಚಕ್ರದ ಕಟ್ಟಾದದನ್ನು ಸ್ವಲ್ಪ ಹಾಕ್ಕೊಂಡಿದ್ದೇನೆ, ನೀವು ಸ್ವಲ್ಪ ಎರಡು ಹಾಕ್ಕೊಳ್ಳಿ. ಇಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಸ್ವಲ್ಪ ಬಡೆ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಒಂದು ಕಾಲು ಸ್ಪೂನಷ್ಟು ಬಡೆ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆಯನ್ನು ಸಹ ಹಾಕ್ಕೊಂಡಿದ್ದೇನೆ. ಸಾಸಿವೆ ಹಾಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನೆಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಾಸಿವೆ ಎಲ್ಲ ಸ್ವಲ್ಪ ಪಟ ಪಟ ಆಗಬೇಕಾದ್ರೆ ಸಿಡಿಯುವಾಗ ನಾವು ಉಳಿದ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಳ್ಳುವ. ಈಗ ಇದಕ್ಕೆ ನಾನು ಒಂದು ನೀರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಉದ್ದುದ್ದಕ್ಕೆ ಕಟ್ ಮಾಡಿದ ಒಂದು ನೀರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಆಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಇದರ ಕಲರೆಲ್ಲ ತುಂಬ ಚೇಂಜ್ ಆಗಬೇಕಂತ ಇಲ್ಲ, ನೀರುಳ್ಳಿ ಸ್ವಲ್ಪ ಫ್ರೈ ಆದರೆ ಸಾಕು. ಅಂದರೆ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುವಾಗೆ ಅಥವಾ ಬೆಂದರೆ ನೋಡಿ ನೀರುಳ್ಳಿ ಬೇಯ್ತದೆ, ಹಸಿ ಸ್ಮೆಲ್ ಹೋಗುವವರೆಗೆ ಇದನ್ನು ಹುರ್ಕೊಂಡ್ರೆ ಸಾಕಾಗ್ತದೆ. ಈಗ ಇದಕ್ಕೆ ಒಂದು ದೊಡ್ಡ ಸ್ಪೂನ್ನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಂಡ್ಮೇಲೆ ಸ್ವಲ್ಪ ಒಳ್ಳೆ ಪರಿಮಳ ಬರುವವರೆಗೆ ನಾವು ಹುರ್ಕೊಳ್ಬೇಕು. ನೀರುಳ್ಳಿ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು ಒಳ್ಳೆ ಘಮ ಬರ್ತದೆ, ಅಷ್ಟುವರೆಗೆ ನಾವು ಹುರ್ಕೊಳ್ಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗಿರಬೇಕು. ಆಮೇಲೆ ನಾನೀಗ ಮೆಣಸು ಮತ್ತು ಹಸಿಮೆಣಸು ಮತ್ತು ಕೊತ್ತಂಬರಿ ಸೊಪ್ಪನ್ನು ಗ್ರೈಂಡ್ ಮಾಡಿಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಅದನ್ನು ಹಾಕಿ ಸ್ವಲ್ಪ ಹುರ್ಕೊಳ್ಬೇಕು.
ಅದು ಸ್ವಲ್ಪ ಚೆನ್ನಾಗಿ ನಾವು ಈ ಎಣ್ಣೆಯಲ್ಲೇ ಸರಿಯಾಗಿ ಹುರ್ಕೊಳ್ಬೇಕು. ಅದರ ಅಂದರೆ ಆ ಉರಿ ಉಂಟಲ್ಲ ಹಸಿಮೆಣಸು, ಅದು ಹೋಗ್ತದೆ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಂಡ್ರೆ. ಈಗ ಇದು ಸ್ವಲ್ಪ ಹುರ್ಕೊಂಡಾಗಿದೆ. ಇದಕ್ಕೀಗ ನಾನು ಒಂದು ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ರೆಡ್ ಚಿಲ್ಲಿ ಪೌಡ್ರು ನೀವು ಇಲ್ಲಿ ನಾ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಬೋದು. ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ ನಿಮಗೆ ಕಡಿಮೆ ಖಾರ ಬೇಕಂದರೆ ಕಡಿಮೆ ಬೇಕಾದರೂ ಹಾಕ್ಕೊಳ್ಬೋದು. ಇದಕ್ಕೊಂದು ಅರ್ಧ ಸ್ಪೂನಷ್ಟು ಹಳದಿ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ನಾನಿಲ್ಲಿ ನನಗೆ ಖಾರ ಕಡಿಮೆ ಅಂತ ಅನಿಸಿತು, ಅದಕ್ಕೋಸ್ಕರ ಒಂದು ಅರ್ಧ ಸ್ಪೂನ್ ಇನ್ನೂ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೇನೆ. ಮತ್ತು ಇಲ್ಲಿ ಸ್ವಲ್ಪ ಗರಂ ಮಸಾಲವನ್ನು ಹಾಕ್ಕೊಂಡಿದ್ದೇನೆ. ಗರಂ ಮಸಾಲ ಹಾಕ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಇದನ್ನು ಒಂದ್ಸಲ ಮಿಕ್ಸ್ ಮಾಡಿಕೊಳ್ಬೇಕು. ಈ ಎಣ್ಣೆಯಲ್ಲಿ ಸರಿಯಾಗಿ ಈ ಮಸಾಲೆಗಳು ಫ್ರೈ ಆಗಬೇಕು, ಇಲ್ಲಾಂದರೆ ಎದೆ ಉರಿ, ಗ್ಯಾಸ್ಟ್ರಿಕ್ ಥರ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ಎಣ್ಣೆಯಲ್ಲಿ ಚೆನ್ನಾಗಿ ಮಸಾಲೆ ಎಲ್ಲ ಅಂದರೆ ಈ ಗರಂ ಮಸಾಲ, ಚಿಲ್ಲಿ ಪೌಡ್ರ್ ಎಲ್ಲ ಚೆನ್ನಾಗಿ ಇದು ಫ್ರೈ ಆಗಬೇಕು. ನೋಡಿ, ಈ ಥರ ಸ್ವಲ್ಪ ಡ್ರೈ ಡ್ರೈ ಆಗಿದೆಲ್ಲ, ಈ ಥರ ಆಗಬೇಕು. ನಾವು ತುಂಬ ಎಣ್ಣೆ ಹಾಕಿದೆವು, ಆದರೂ ಸ್ವಲ್ಪ ನೋಡಿ ಡ್ರೈ ಆದಾಗ ಅನಿಸಿದೆಲ್ಲ, ಎಣ್ಣೆ ಬಿಡ್ತಾ ಉಂಟು ಮಸಾಲ. ಅಷ್ಟರವರೆಗೆ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ನಾನು ರೆಡಿ ಮಾಡಿಟ್ಟುಕೊಂಡ ಆ ನೆಲಕಡಲೆದು ಮಿಕ್ಸ್ ಪೇಸ್ಟ್ ಉಂಟಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಇದೆಲ್ಲ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಕುದಿ ಬರುವವರೆಗೆ ಕುದಿಸ್ಕೊಳ್ಬೇಕು ಕುದಿಸಬೇಕು. ಈಗ ಇದಕ್ಕೆ ಟೊಮೆಟೊ ಹಾಕ್ಕೊಳ್ಳಿಲ್ಲ ನಾನು, ಹುಳಿಗೆ ಸ್ವಲ್ಪ ಹುಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ, ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೇನೆ. ಮೊದಲೇ ನಾನು ನೀರಲ್ಲಿ ನೆನೆಸಿಟ್ಟಿದ್ದೆ, ಅದನ್ನೀಗ ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಕೆಲವೊಮ್ಮೆ ಹುಣಸೆ ಹಣ್ಣಲ್ಲಿ ಕೆಳಗೆ ಕಸ ಎಲ್ಲ ಇರ್ತದೆ, ಅದಕ್ಕೋಸ್ಕರ ಅದನ್ನು ಈ ಥರ ಸೋಸಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಒಂದು ಸ್ವಲ್ಪ ಹುಣಸ್ ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಂಡು ಮತ್ತು ಇದರ ಕುದಿಯುವಾಗ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಒಂದು ಐದಾರು ಎಸಳು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಈಗ ಚೆನ್ನಾಗಿ ಇದು ಒಂದು ಕುದಿ ಬರಲಿ. ನೋಡಿ, ಈಗ ಕುದೀತಾ ಉಂಟಲ್ಲ, ನೋಡಿ ಎಣ್ಣೆಲ್ಲ ಸೈಡಿಂದ ಕಾಣ್ತಾ ಉಂಟು. ಅಂದರೆ ಇದೆಲ್ಲ ಕ ಈ ಮಸಾಲ ಕರೆಕ್ಟಾಗಿ ಕುಕ್ ಆಗಿದೆ. ನೋಡಿ, ಎಣ್ಣೆ ಎಲ್ಲ ಸೈಡಲ್ಲಿ ತೇಲೋದು ಕ ತೇಲ್ತಾ ಉಂಟಲ್ಲ. ಈ ಸ್ಟೇಜಲ್ಲಿ ನಾನು ಫ್ರೈ ಮಾಡಿಟ್ಟುಕೊಂಡ ದಪ್ಪ ಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ಮೆಣಸನ್ನು ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮುಚ್ಚ ಮತ್ತು ನಾನು ಕೊತ್ತಂಬರಿ ಸೊಪ್ಪನ್ನು ಇದರ ಮೇಲೆ ಹಾಕ್ಕೊಳ್ತಾ ಇದ್ದೇನೆ ಒಟ್ಟಿಗೆ. ನೀವು ಬೇಕಾದರೆ ಲಾಸ್ಟಿಗೆ ಬೇಕಾದರೆ ಲಾಸ್ಟಿಗೆ ಹಾಕ್ಕೊಳ್ಬೋದು. ಇದನ್ನು ಹಾಕ್ಕೊಂಡ್ಮೇಲೆ ಮುಚ್ಚಳ ಮುಚ್ಚಿಟ್ಟು ಒಂದು ಕುದಿ ಬರುವವರೆಗೆ ಇದನ್ನು ಬೇಯಿಸ್ಕೊಳ್ತೇನೆ. ಅಂದರೆ ನಮಗೆ ನೈಂಟಿ ಪರ್ಸೆಂಟ್ ಈ ಈ ಮೆಣಸು ಬೆಂದಿದೆ. ಮತ್ತು ಏನೊಂದು ಐ ಒಂದು ಎರಡು ಮೂರು ನಿಮಿಷದಲ್ಲಿ ಇದು ಬೇಗ ಕುಕ್ ಆಗ್ತದೆ. ಈಗ ಇದನ್ನು ಮುಚ್ಚಳ ಮುಚ್ಚಿ ಚೆನ್ನಾಗಿ ಒಂದು ಕುದಿ ಬರಲಿ.
ಒಂದು ಎರಡು ಮೂರು ನಿಮಿಷ ಆದಮೇಲೆ ನೋಡಿ ಚೆನ್ನಾಗಿ ಕುದಿ ಬಂದಿದೆ, ಕರೆಕ್ಟಾಗಿ ಮಸಾಲೆ ಕುಕ್ ಆಗಿದೆ. ಎಣ್ಣೆ ಎಲ್ಲ ಸೈಡಲ್ಲಿ ನಮಗೆ ಕಾಣ್ತಾ ಉಂಟು ನೋಡಿ. ಈ ಥರ ಆದರೆ ಎಲ್ಲ ನಾವು ಮಾ ಹಾಕಿರೋ ಮಸಾಲೆ ಎಲ್ಲ ಚೆನ್ನಾಗಿ ಕುಕ್ ಆಗಿದೆ ಅಂತ ಅರ್ಥ. ನೋಡಿ ಫ್ರೆಂಡ್ಸ್, ಇದು ರೆಡಿಯಾಗಿದೆ. ಇದಕ್ಕೆ ಬೇರೆ ಏನು ಹಾಕ್ಕೊಳ್ಬೇಕಂತ ಇಲ್ಲ, ಪುದೀನ ಅದು ಇದೇನು ಬೇಡ, ಇಷ್ಟೇ ತುಂಬ ಟೇಸ್ಟಿಯಾಗಿರ್ತದೆ. ಕುಷ್ಕ ರೈಸ್ ಅಥವಾ ಬಿರಿಯಾನಿ ಜೊತೆ, ಪಲಾವ್ ಜೊತೆ, ಯಾವುದ್ರ ಜೊತೆ ಬೇಕಾದ್ರೂ ತಿನ್ಬೋದು. ಅಥವಾ ಸಿಂಪಲ್ ಗೀ ರೈಸ್ ಮಾಡಿಕೊಂಡು, ಫ್ರೈಡ್ ರೈಸ್ ಮಾಡಿಕೊಂಡು, ಇದನ್ನು ಫ್ರೈಡ್ ರೈಸ್ ಅಲ್ಲ ಸಾರಿ, ಗೀ ರೈಸ್ ಮಾಡಿಕೊಂಡು, ಜೀರಾ ರೈಸ್ ಮಾಡಿಕೊಂಡು ಈ ಥರ ಗ್ರೇವಿ ಮಾಡಿಕೊಂಡ್ರೆ ಸೂಪರಾಗಿರ್ತದೆ. ಕಾಂಬಿನೇಷನ್ ಅಂತೂ ತುಂಬ ಒಳ್ಳೆಯದಿರ್ತದೆ. ಒಂದು ಸಲ ಟ್ರೈ ಮಾಡೋದನ್ನು ಮರಿಬೇಡಿ. ಮತ್ತು ಮಾಡಲಿಕ್ಕೆ ತುಂಬ ಸುಲಭ ಅಲ್ಲ. ನನ್ನ ರೆಸಿಪೀಸ್ ಇಷ್ಟ ಆಗಿದರೆ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.